ಮುಂಬಯಿಯ ದಹಿಸರ್ನಲ್ಲಿ ಡಿಸೆಂಬರ್ ಇಪ್ಪತ್ತ ಒಂದರಂದು ಮಧ್ಯಾಹ್ನ ದಹಿಸರ್ನ ಕುಲಾಲ ಸಮಾಜದ ಕುಟುಂಬವೊಂದು ಭೀಕರ ಕಾರು ಅಪಘಾತವನ್ನು ಎದುರಿಸಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ದಹಿಸರ್ ಪೂರ್ವದ ಕಂದರ್ಪಾಡ ನಿವಾಸಿಗಳಾದ ಶಿವಹರಿ ಬಂಗೇರ ಮತ್ತು ಪತ್ನಿ ಶೋಭಾ ಬಂಗೇರ ಅವರು ಬೊರಿವಿಲಿಂದ ದಹಿಸರಿಗೆ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದರು. ಪ್ರಯಾಣದ ಸಂದರ್ಭದಲ್ಲಿ ಬಸ್ಸು ಆಕ್ಸಿಡೆಂಟ್ನಲ್ಲಿ ಮಾರಣಾಂತಿಕವಾಗಿ ಗಾಯಗೊಂಡ ಅವರು ಪ್ರಾಣ ಕಳೆದುಕೊಂಡಿದ್ದಾರೆ. ಸರಿಸುಮಾರು ಇಪ್ಪತ್ತೈದು ವರ್ಷಗಳ ಮಗ ರೋಹನ್ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಮುಂಬೈ ಪೊಲೀಸರು ಶಿವಹರಿ ಬಂಗೇರ ಬಂಟ್ವಾಳದಲ್ಲಿರುವ ಪರಿವಾರದವರನ್ನು ಮುಂಬೈಗೆ ಬರಮಾಡಿಸಿಕೊಂಡಿದ್ದಾರೆ. ಅಪಘಾತಕ್ಕೆ ಒಳಪಟ್ಟ ಪರಿವಾರದವರು ಮುಂಬೈ ಕುಲಾಲ ಸಂಘದೊಂದಿಗೆ ಮತ್ತು ಸಮಾಜ ಬಾಂಧವರೊಂದಿಗೆ ಹೆಚ್ಚು ಸಂಪರ್ಕ ಇಲ್ಲದ ಕಾರಣ ಸಮಾಜ ಬಂಧುಗಳಿಗೆ ಸುದ್ದಿ ಮುಟ್ಟಿಸಲು ವಿಳಂಬವಾಗಿದೆ. ಆದರೂ ಬಂಟ್ವಾಳದ ಶಾಸಕರಾದ ರಾಜೇಶ್ ನಾಯ್ಕ್, ನ್ಯೂ ಪನ್ವೇಲ್ ನಗರ ಸೇವಕ ಸಂತೋಷ್ ಜೆ ಶೆಟ್ಟಿ, ಬೊರಿವಿಲಿಯ ಸಮಾಜ ಸೇವಕ ಎರ್ಮಾಳ್ ಹರೀಶ್ ಶೆಟ್ಟಿಯವರು ವಿಶೇಷವಾದ ಕಾಳಜಿ ವಹಿಸಿಕೊಂಡು ಮುಂಬೈ ಕುಲಾಲ ಸಂಘವನ್ನು ಸಂಪರ್ಕಿಸಿದಾಗ ಸಂಘದ ಪದಾಧಿಕಾರಿಗಳು, ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳು ಅಪಾರವಾಗಿ ಶ್ರಮಿಸಿ ಮೃತದೇಹವನ್ನು ಅಂತ್ಯ ಸಂಸ್ಕಾರ ಮಾಡುವಲ್ಲಿ ಮತ್ತು ತೀವ್ರವಾಗಿ ಗಾಯಗೊಂಡ ರೋಹನ್ ಬಂಗೇರ್ ಅವರನ್ನು ಮಲಾಡ್ನ ತುಂಗಾ ಆಸ್ಪತ್ರೆಗೆ ಸ್ಥಳಾಂತರಿಸುವಲ್ಲಿ ವಿಶೇಷ ಕಾಳಜಿ ವಹಿಸಿದ್ದಾರೆ. ಈ ಸೇವಾ ಕಾರ್ಯದಲ್ಲಿ ಪಾಲ್ಗೊಂಡ ಸಂಘದ ಸದಸ್ಯರಿಗೆ ಹಾಗೂ ಚರ್ಚ್ಗೇಟ್ ದಹಿಸರ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ಆನಂದ ಕುಲಾಲ್ ಮತ್ತು ಪದಾಧಿಕಾರಿಗಳಿಗೆ ಎರ್ಮಾಳು ಹರೀಶ್ ಶೆಟ್ಟಿ, ನಗರ ಸೇವಕ ಸಂತೋಷ್ ಶೆಟ್ಟಿ, ಸುಕೇಶ್ ಶೆಟ್ಟಿ, ಪತ್ರಕರ್ತ ದಿನೇಶ್ ಕುಲಾಲ್ ಅವರಿಗೆ ಇದೀಗ ಆಸ್ಪತ್ರೆಯಲ್ಲಿ ರೋಹನ್ ಅವರ ಚಿಕಿತ್ಸೆಯ ವಿಚಾರಣೆಯನ್ನು ನೋಡುತ್ತಿರುವ ರತ್ನಾ ಕುಲಾಲ್ ಇವರೆಲ್ಲರಿಗೂ ಮುಂಬೈ ಕುಲಾಲ ಸಂಘದ ಅಧ್ಯಕ್ಷರಾದ ರಘು ಮೂಲ್ಯ, ಗೌರವಾಧ್ಯಕ್ಷರಾದ ದೇವದಾಸ್ ಕುಲಾಲ್, ಕಾರ್ಯದರ್ಶಿ ಕರುಣಾಕರ ಸಾಲ್ಯಾನ್, ಕೋಶಾಧಿಕಾರಿ ಜಯ ಅಂಚನ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷರಾದ ಮಮತಾ ಗುಜರನ್ ಮತ್ತು ಇತರ ಪದಾಧಿಕಾರಿಗಳು, ಕಾರ್ಯಕರ್ತರು ಅಭಿಮಾನದ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.